ಹಾಯ್ ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನಲ್. ಇವತ್ತು ಒಂದು ಒಳ್ಳೆ ಹೊಸ ರೀತಿಯಲ್ಲಿ ಒಂದು ಸೂಪರ್ ಆಗಿರುವಂಥ ಬೆಳಗಿನ ಬ್ರೇಕ್ಫಾಸ್ಟಿಗಾಗಲಿ ಅಥವಾ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಮಕ್ಕಳ ಲಂಚ್ ಬಾಕ್ಸಿಗೆ, ಯಾರಾದರೂ ನೆಂಟರು ಬಂದಾಗ ಅಥವಾ ಚಿಕ್ಕ ಚಿಕ್ಕ ಫಂಕ್ಷನ್ಗಳು ಮಾಡಿಕೊಂಡಾಗ ಈಸಿಯಾಗಿ ನೀವು ಈ ಹೊಸ ರೀತಿಯ ಟೊಮೊಟೊ ಬಾತ್ನ ಮಾಡಿ ನೋಡಿ. ಖಂಡಿತ ಎಲ್ಲರಿಗೂ ಇಷ್ಟಪಟ್ಟು ಮತ್ತೆ ನಿಮಗೆ ಕೇಳ್ತಾರೆ, ಈ ರೆಸಿಪಿ ಯಾರು ಮಾಡಿದ್ದು, ಈ ಟೊಮೊಟೊ ಬಾತ್ ಯಾರು ಮಾಡಿದ್ದು, ಹೇಗೆ ಮಾಡಿದ್ದು ಅಂತ. ಅಷ್ಟು ಸಖತ್ತಾಗಿರುತ್ತೆ. ಇವಾಗ ಫಸ್ಟು ನಾವು ಇಲ್ಲಿ ಟೊಮೊಟೊನ ತೊಗೊಂಡಿದ್ದೀನಿ. ನಾನೊಂದು 5 ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಎಲ್ಲನೂ ಇದು ತುದಿಗಳನ್ನು ಕಟ್ ಮಾಡಿ ತೊಗೊಂಬಿಡಿ. ಯಾಕಂದರೆ ನಮಗೆ ಸಿಪ್ಪೆ ತೆಗಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಇದನ್ನು ಕಟ್ ಮಾಡಿ ತೆಗಿಬೇಕು, ಹಾಗೆ ಕೂಡ ಹಾಕ್ಕೋಬಾರ್ದು. ಅದಕ್ಕೋಸ್ಕರ ಇದನ್ನು ಈ ರೀತಿ ನಾವು 4 ಪೀಸ್ನ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು, ಪೀಸ್ ಮಾಡ್ಕೋಬಾರ್ದು, ಕಟ್ ಮಾಡ್ಕೋಬೇಕಷ್ಟೇ. ಅಷ್ಟೇ ನ್ಯಾಚ್ ಹಾಕೊಂಬಿಡಿ. ಇವಾಗ ಎಣ್ಣೆ ಬದನೆಕಾಯಿ ಮಾಡ್ಕೋತೀವಲ್ಲ, ಆ ರೀತಿ ಮಾಡ್ಕೊಳ್ಳಿ. ಇವಾಗ ಎಲ್ಲ ಟೊಮೊಟೊನೂ ಅದೇ ರೀತಿಯೇ ಮಾಡ್ಕೊಳ್ಳಿ. ಮೇಲೆ ತೆಗೀರಿ, ಹಾಗೆ ಆ ರೀತಿ ನ್ಯಾಚನ್ನ ಹಾಕ್ಕೊಳ್ಳಿ. ಎಲ್ಲ ಟೊಮೊಟೊ ಕೂಡ ನಾನು ಅದೇ ರೀತಿ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ನೀರು ಕುದೀತಾ ಇದೆ ನೋಡಿ. ಅದರಲ್ಲಿ ಇವಾಗ ನಾನು ಟೊಮೊಟೊನ ಹಾಕೋತೀನಿ. ಎಲ್ಲ ಟೊಮೊಟೊ ಅದರಲ್ಲಿ ಹಾಕ್ಕೊಂಬಿಡಿ. ಕುದಿಯೋ ನೀರು ಫಸ್ಟ್ ನೀರು ಕಾಯ್ಸೋಕ್ಕಿಟ್ಟು ಟೊಮೊಟೊನ ಕಟ್ ಮಾಡಿಕೊಂಡ್ರೆ ಅಷ್ಟೊತ್ತಿಗೆ ನೀರು ಕಾಯುತ್ತೆ. ಹಾಗೆ ಅದಕ್ಕೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಬೆಳಗ್ಗೆ ಬೇಗ ಮಾಡ್ಕೋಬೋದು. ಹಾಗೆ ಒಂದು 5 ಗುಂಟೂರು ಮೆಣಸಿನ್ಕಾಯಿ, ಒಂದು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಶುಂಠಿ 1 ಇಂಚಷ್ಟು ಶುಂಠಿ, ಹಾಗೆ 1 ಇಂಚಷ್ಟು ನಾನಿಲ್ಲಿ ನೋಡಿ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಟೊಮೊಟೊ ಬಾತು ಸಖತ್ತಾಗಿ ಬರುತ್ತೆ. ತುಂಬ ಸಿಂಪಲ್ಲು ಮಾಡೋದು, ತುಂಬಾ ಈಸಿ. ಏನು ಮಸಾಲೆ ರುಬ್ಕೊಳ್ಳೋದು ಬೇಡ, ಇಷ್ಟು ಮಾಡಿಕೊಂಡ್ರೆ ಸಾಕು. ಇವಾಗ ನೋಡಿ 5 ನಿಮಿಷ ಚೆನ್ನಾಗಿ ಬೆಂದಿದೆ, ತೆಗಿತಾ ಇದ್ದೀನಿ. ನೀಟಾಗಿ ಕಂಪ್ಲೀಟಾಗಿ ಬೆಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಪ್ಲೇಟಿಗೆ ಆಚೆ ತೊಗೊಂಬಿಡೋಣ. ಚೆನ್ನಾಗಿ ಕುದ್ದಿದೆ, ಎಲ್ಲ ಬಿಟ್ಕೊಂಡಿದೆ, ನೋಡ್ತಾ ಇರ್ಬೋದು ಸಿಪ್ಪೆ. ಒಳ್ಳೆ ಪರಿಮಳ ಬರ್ತಾಯಿದೆ, ಒಳ್ಳೆ ಘಮ ಬರ್ತಾಯಿದೆ. ಟೊಮೊಟೊ ಬಾತೆ ಮಾಡಿಲ್ಲ ಆದರೂ ಅಷ್ಟು ಪರಿಮಳ ಬರ್ತಾಯಿದೆ. ಮನೆ ತುಂಬ ಪರಿಮಳ ತುಂಬಿಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಘಮ. ಇವಾಗ ಎಲ್ಲನೂ ಒಂದು ಪ್ಲೇಟಿಗೆ ತೆಗೆದು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ತೆಗೆದಾದ್ಮೇಲೆ ನಾವು ಸ್ವಲ್ಪ ಬಿಡೋಣ. ನೋಡಿ ಎಷ್ಟು ಎಲ್ಲ ತೆಗೆದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ತಣ್ಣಗಾಗಲಿ 1-2 ನಿಮಿಷ, ಆಮೇಲೆ ಅದನ್ನು ನೋಡ್ಕೊಳ್ಳೋಣ. ಅಲ್ಲಿವರೆಗೂ ಈ ನೀರನ್ನ ವೇಸ್ಟ್ ಮಾಡಬೇಡಿ, ಈ ನೀರು ಚೆಲ್ಲಕ್ಕೆ ಹೋಗಬೇಡಿ, ಈ ನೀರು ಇರಲಿ. ನಾನು ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಬೇಯಿಸ್ಕೊಂಡಿರುವಂಥ ನೀರಿದು, ಟೊಮೊಟೊ ಬೇಯಿಸ್ಕೊಂಡಿವಲ್ಲ ಆ ನೀರು ಹಾಗೆ ಇರಲಿ. ಆಮೇಲೆ ಇಲ್ಲಿ ನಾವು ಟೊಮೊಟೊದು ಸಿಪ್ಪೆನ ತೆಗಿತಾ ಇದ್ದೀನಿ. ಈ ಸಿಪ್ಪೆ ಕೂಡ ನೀವು ವೇಸ್ಟ್ ಮಾಡಬೇಡಿ. ಸಿಪ್ಪೆ ಕೂಡ ಒಂದು ಪ್ಲೇಟಿಗೋ ಅಥವಾ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಅದನ್ನು ಏನು ಮಾಡಬೇಕಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬೌಲಲ್ಲಿ ನೀರು ಹಾಕ್ಕೊಳ್ಳಿ. ಇದು ನೋಡಿ ಎಲ್ಲನೂ ಮಿಕ್ಸ್ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಹೀಗೆ ಇರಲಿ.
ಇಲ್ಲಿ ನಾನು ಸಿಪ್ಪೆ ತೆಗೆದ್ನಲ್ಲ, ಇದಕ್ಕೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಿವುಚಿ, ಅದರಲ್ಲಿ ಒಳ್ಳೆ ರಸ ಸಿಗುತ್ತೆ, ಟೊಮೊಟೊ ರಸ. ಅದನ್ನು ನೀವು ರಸಮನ್ನು ಮಾಡ್ಕೋಬೋದು, ಅಥವಾ ಅದೇ ಟೊಮೊಟೊ ಬಾತು ಕೂಡ ನೀವು ಹಾಕ್ಕೋಬೋದು, ಸೂಪರಾಗಿರುತ್ತೆ. ನೋಡಿ, ಇವಾಗೇನು ರುಬ್ಬಿರ್ತೀರಲ್ಲ ಅದರಿಂದನೇ ಸ್ವಲ್ಪ ರಸಂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಅದೇ ನೀರು ತೊಗೊಂಡೋಗಿ ಬೇಯಿಸ್ಕೊಂಡಿದ್ವಲ್ಲ ಅದೇ ನೀರಿಗೆ ಅದನ್ನು ಹಾಕ್ಕೊಳ್ಳಿ, ಅದನ್ನ ಹಾಗೆ ಇರಲಿ. ಅಲ್ಲಿವರೆಗೂ ನಾವು ಏನು ಮಾಡೋಣ ಅಂದರೆ ಇಲ್ಲಿ ಟೊಮೊಟೊನ ಮತ್ತು ಮೆಣಸಿನ್ಕಾಯಿ ತೊಗೊಂಡಿರುವಂಥ ಮಸಾಲೆನ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಎಲೆ, ಮೆಣಸಿನ್ಕಾಯಿ, ಟೊಮೊಟೊ, ಲವಂಗ ಮತ್ತು ಏಲಕ್ಕಿ ಎಲ್ಲನೂ ನಾನು ಇದರಲ್ಲೇ ಹಾಕ್ಕೋತಾ ಇದ್ದೀನಿ. ಚಕ್ಕೆ ಕೂಡ ಏನು ಬೇಯಿಸ್ಕೊಂಡಿದ್ವಲ್ಲ ಎಲ್ಲನೂ ಇದರಲ್ಲಿ ಹಾಕ್ಕೊಂಡು ಇದನ್ನು ನೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ತುಂಬ ನುಣ್ಣಗಾಗಿ ಪೇಸ್ಟ್ ಆಗಬೇಕು, ಏನೂ ಉಳ್ಕೋಬಾರ್ದು. ನೋಡಿ, ಚೆನ್ನಾಗಿ ಇವಾಗ ಇದು ಪೇಸ್ಟ್ ಆಗಿದೆ. ಇಷ್ಟಾದರೆ ಸಾಕು. ಇಲ್ಲಿ ನಾನೊಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ 3ರಿಂದ ಒಂದು 4 ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಟೊಮೊಟೊ ಬಾತು. ಇವಾಗ ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಚಕ್ಕೆ ಲವಂಗ ಎಲ್ಲ ಫಸ್ಟೇ ರುಬ್ಕೊಂಡ್ಬಿಟ್ಟಿದ್ವಲ್ಲ, ಹಾಗಾಗಿ ಇಲ್ಲಿ ಏನೂ ಹಾಕ್ತಾಯಿಲ್ಲ. ಒಂದು 3 ಹಸಿಮೆಣ್ಸಿನ್ಕಾಯಿ ಸೀಳ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಒಂದು 10ರಿಂದ 15 ಗೋಡಂಬಿ, ಒಂದು ಈರುಳ್ಳಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ನೀಟಾಗಿ ಫ್ರೈ ಆಗಬೇಕು, ಸ್ವಲ್ಪನೂ ಹಸಿ ಹಸಿ ಉಳ್ಕೋಬಾರ್ದು. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಆವಾಗ ನಮಗೆ ಟೊಮೊಟೊ ಬಾತಿಗೆ ಒಳ್ಳೆ ಘಮ ಕೊಡುತ್ತೆ, ಒಂದು ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೋತಾ ಇದ್ದೀನಿ. ಚೆನ್ನಾಗೆಲ್ಲ ಈರುಳ್ಳಿ ಫ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು, ಪೂರ್ತಿ ಬಾಡೋಗಿದೆ ಈರುಳ್ಳಿ. ಆವಾಗ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಇವಾಗ ಅದರಿಗೆ ಹಾಕ್ಕೊಂಬಿಡೋಣ. ಮಸಾಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆಗಬೇಕು. ಮಸಾಲ ಸ್ವಲ್ಪ ಬೇಯಿಸ್ಕೊಂಡಿದ್ದು ಹಸಿ ವಾಸನೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಅದು ಏನಾಗಬೇಕಂದ್ರೆ ಫ್ರೈ ಆಗಬೇಕು ಎಣ್ಣೆಯಲ್ಲೇ. ನೀಟಾಗಿ ಫ್ರೈ ಆದಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಬಿಡಿ. ಆಮೇಲೆ ನೋಡಿ, ಚೆನ್ನಾಗಿ ಅದನ್ನು ಫ್ರೈ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಒಳ್ಳೆ ಎಣ್ಣೆ ಬಿಟ್ಕೊಂಡಿರುತ್ತಲ್ಲ ಸಖತ್ತಾಗಿ, ಆವಾಗ ನಮಗೆ ಕಂಪ್ಲೀಟಾಗಿ ಅದು ಹಸಿ ವಾಸನೆ ಹೋಗಿರುತ್ತೆ, ಹಾಗೆ ಮತ್ತು ಪೂರ್ತಿಯಾಗಿ ರೆಡಿಯಾಗಿರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಂಡಿದೆಯಲ್ಲ, ಅದಕ್ಕೆ ನಾವು ಅಕ್ಕಿನ ಹಾಕ್ಕೋಬೇಕು. ಇವಾಗ ನಾನು ಫಸ್ಟೇ ಒಂದು 5 ನಿಮಿಷ ಅಕ್ಕಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ತುಂಬ ಹೊತ್ತು ನೆನ್ಸೋಕೆ ಹೋಗ್ಬಿಡಿ, 5 ನಿಮಿಷ 2 ನಿಮಿಷ ನೆನೆಸಿದ್ರೆ ಸಾಕು ಅಕ್ಕಿ. ಅದನ್ನು ಇದೇ ಒಗ್ಗರಣೆಯಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಹಸಿ ವಾಸನೆ ಅನ್ನೋದು ಎಣ್ಣೆಯಲ್ಲಿ ಹೋಗುತ್ತೆ ಒಂದು. ಹಾಗೆ ಮತ್ತು ಅಕ್ಕಿ ಒಳ್ಳೆ ಗಮನ ಹಿಡ್ಕೊಳ್ಳುತ್ತೆ. ಯಾಕಂದರೆ ಹುಳಿ, ಉಪ್ಪು, ಖಾರ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಅದಕ್ಕಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ರೈಸ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈ ಕಪ್ಪಿಂದ ನಾನಿಲ್ಲಿ 3 ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ, 6 ಕಪ್ಪು ನೀರನ್ನ ಹಾಕ್ತಾಯಿದ್ದೀನಿ. ಈ ನೀರು ಮತ್ತು ಅಕ್ಕಿ ಕರೆಕ್ಟಾಗಿದೆ.
ಇಷ್ಟು ಹಾಕ್ಕೊಂಡು ಅರಿಶಿನ ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಲ್ಲ, ಇವಾಗ ನೀರು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ಅದು ನೋಡಿ ಇವಾಗ ಕುದಿ ಬರ್ತಾ ಇದೆಯಲ್ಲ, ಇವಾಗ ಕೊತ್ತಂಬರಿ ಹಾಕ್ಕೊಳ್ಳೋಣ. ಈ ರೀತಿ ಕುದಿ ಬರೋವರೆಗೂ ಮೇಲೆ ಮುಚ್ಚಕ್ಕೆ ಹೋಗಬೇಡಿ. ಕುದಿ ಬಂದ ಮೇಲೆ ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮುಚ್ಚಿಬಿಡಿ. ಆವಾಗ ಏನಾಗುತ್ತಂದರೆ ನಾವೇನೇ ತರಕಾರಿ ಹಾಕಿ ಮಾಡಿದ್ರು ಮಸಾಲೆ ಹಾಕಿ ಮಾಡಿದ್ರು ಒಂದೇ ಕಡೆ ಉಳ್ಕೊಳ್ಳಲ್ಲ, ಅದು ಚೆನ್ನಾಗಿ ಎಲ್ಲ ಕಡೆ ಬೆರೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಟೊಮೊಟೊ ಬಾತು ಕಂಪ್ಲೀಟಾಗಿ ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ. ಹಾಗೆ ಮಸಾಲೆ ಕೂಡ ನೀಟಾಗಿ ಎಲ್ಲ ಕಡೆ ಅದು ಕೂಡ್ಕೊಂಡಿದೆ, ಒಂದೇ ಕಡೆ ಮೇಲೆ ಬಂದು ನಿಂತ್ಕೊಂಡಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕುದಿ ಬಂದ ಮೇಲೆ ಮೇಲೆ ಮುಚ್ಚಿದ್ರೆ ಈ ರೀತಿ ನಿಮಗೆ ರೈಸು ರೆಡಿ ಆಗುತ್ತೆ. ಟೊಮೊಟೊ ಬಾತಂತೂ ಸೂಪರಾಗಿ ರೆಡಿಯಾಗಿದೆ. ತೆಗಿತಾ ಇದ್ರೇ ಒಳ್ಳೆ ಘಮ ಬರ್ತಾಯಿದೆ, ಸಖತ್ತಾಗಿದೆ. ಇವಾಗ ಇದನ್ನು ನಿಮಗೆ ಪ್ಲೇಟಿಗೆ ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೇ ಉದುರು ಉದುರಾಗಿ ಬರುತ್ತೆ, ತಿನ್ನೋಕ್ಕೂ ಬಾಯಿಗಂತೂ ಎಷ್ಟು ಸಾಫ್ಟಾಗಿರುತ್ತೆ. ನೀವು ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಕೆಲವೊಂದು ಟೊಮೊಟೊ ಬಾತು ಪಲಾವು ಏನಾಗುತ್ತೆ ಅಂದರೆ ಮಸಾಲ ಹಾಕಿದ್ರಿಂದ ತಿನ್ನೋಕ್ಕೆ ಇಷ್ಟನೇ ಆಗಲ್ಲ. ಒಂದು 4-5 ತುತ್ತು ತಿಂದ ತಕ್ಷಣ ಸಾಕು ಅನ್ನಿಸ್ಬಿಡುತ್ತೆ. ಆದರೆ ಈ ಟೊಮೊಟೊ ಬಾತು ಆ ರೀತಿ ಇಲ್ಲ, ನೀವು ಇನ್ನೂ ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ ಹೊರತು ಸಾಕಂತ ಅನ್ಸೋದಿಲ್ಲ. ಒಂದು ಪ್ಲೇಟ್ ತಿನ್ನೋರು 2 ಪ್ಲೇಟ್ ತಿಂತೀರ, ಅಷ್ಟು ಸೂಪರಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಹಿಂದಿನ ರೆಸಿಪಿ ಕೂಡ ನೋಡ್ಕೊಂಬನ್ನಿ. ನಾನು ಜಾಸ್ತಿ ಯಾವುದು ಮಸಾಲೆ ಹಾಕದೇ ಇರೋದಂಥ ಮಾಡಿರುವಂಥ ರೆಸಿಪಿಗಳು ತುಂಬಾ ಇದ್ದಾವೆ. ಹಾಗೆ ಮತ್ತು ಉತ್ತರ ಕರ್ನಾಟಕದ ರೆಸಿಪಿಗಳು ತುಂಬಾ ಹಾಕಿದ್ದೀನಿ. ಅದರದ್ದೇ ಒಂದು ಪ್ಲೇ ಲಿಸ್ಟ್ ಇದೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಬರೀ ಉತ್ತರ ಕರ್ನಾಟಕ ಅಡುಗೆನ ಮಾತ್ರ ಒಂದು ಪ್ಲೇ ಲಿಸ್ಟ್ ಇದೆ ನೋಡಿ. ಇವಾಗ ಕರೆಕ್ಟಾಗಿ ನಮಗೆ ಟೊಮೊಟೊ ಬಾತು ರೆಡಿಯಾಗಿದೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಸಖತ್ತಾಗಿ ರೆಡಿಯಾಗಿದೆ. ಇದನ್ನು ರುಚಿ ನೋಡೋಣ. ಹಾಗೆ ಹೊಸೊಬ್ಬರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರಿಲೇಷನ್ಗೆ ಈ ರೆಸಿಪಿಗಳನ್ನ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ರೆಸಿಪಿಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you so much ಎಲ್ಲರಿಗೂ ಕೂಡ.